ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರುಗಳು, ಮೇಡಮ್ನವರು ಬಹುಮುಖ್ಯವಾಗಿ ಎಲ್ಲ ವೇದಿಕೆ ಮುಂಭಾಗಕ್ಕೆ ಬಂದು ಅವ್ರಿಗೆ ಸನ್ಮಾನವನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಸವಿನಯ ಮನವಿ. ಹೆಚ್ಚಿನ ಶಿಕ್ಷಕಿನೂ ಹೌದು. ನಿಜವಾಗ್ಲೂ ಒಂದು ಒಳ್ಳೆಯ ಒಂದು ಸೇವೆಯನ್ನ, ನಾವು ಇರೋ ಅಷ್ಟು ದಿನ ನಾವು ಏನು ಸೇವೆಯನ್ನ ಮಾಡಿರ್ತೀರಾ ಅದೇ ನಮಗೆ ಶಾಶ್ವತವಾಗಿ ಉಳಿತಕ್ಕಂಥದ್ದು. ನಾವು ಸಹ ದೊಡ್ಡವರಾದ್ಮೇಲೂ ಇವತ್ತಿಗೂ ನಮ್ಮ ಶಿಕ್ಷಕರು ನಮ್ಮ ಮುಂದೆ ಹೋದಾಗ ನಮಗೆ ಒಳ್ಳೆಯ ಉತ್ತಮವಾಗಿ ಪಾಠವನ್ನು ಮಾಡಿರ್ತಕ್ಕಂಥ ಶಿಕ್ಷಕರು ಯಾವ ತರ ನಾವು ನೋಡ್ತೀರೋ ಅನ್ನೋದನ್ನ ಮೂರು ಶಿಕ್ಷಕರುಗಳು, ಶಿವಣ್ಣ, ಗಿರಿಜಮ್ಮ ಮತ್ತು ಕಲ್ಪನಾ ಮೇಡಮ್, ಐಕೂರುಪಲ್ಲಿ ಶಾಲೆಯ ನಂಜುಂಡಪ್ಪ ಸರ್ ಅವರು ಈ ಒಂದು ಶಾಲೆಯಲ್ಲಿ ಸೇವೆ ಸಲ್ಲಿಸಿದಷ್ಟು ದಿನ ಯಾವುದೇ ಒಂದು ಸ್ವಾರ್ಥವಿಲ್ದಿರ ನಿಸ್ವಾರ್ಥವಾಗಿ ಮಕ್ಕಳ ಒಂದು ಶೈಕ್ಷಣಿಕ ಪ್ರಗತಿಗಾಗಿ ಶ್ರಮಿಸಿರ್ತಾರೆ. ಅವರಿಗೆ ನಮ್ಮ ಕ್ಲಸ್ಟರ್ನ ಎಲ್ಲ ಶಾಲೆಗಳ ಪರವಾಗಿ, ಎಲ್ಲ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು, ಎಲ್ಲ ಶಾಲೆಗಳ ಪೋಷಕರ ಪರವಾಗಿ ಆತ್ಮೀಯವಾಗಿರ್ತಕ್ಕಂತಹ ಅನಂತ ಅನಂತ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ.
ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯ ಅಧ್ಯಕ್ಷತೆಯನ್ನು ವಹಿಸಿದಂಥ SDMC ಅಧ್ಯಕ್ಷರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಿಂದ ಆಗಮಿಸಿರುವಂಥ ಶಿಕ್ಷಣ ಸಂಯೋಜಕರಾದಂಥ ನಾಗೇಶ್ ಸರ್ ಅವರೇ, CRP ಮಿತ್ರರೇ ಹಾಗೂ ಎಲ್ಲ KGBV ಶಾಲೆಯ ಶಿಕ್ಷಕ ಮಿತ್ರರೇ ಹಾಗೂ ಸಹ ಶಿಕ್ಷಕರೇ, ಶಿಕ್ಷಕ ಶಿಕ್ಷಕ ಮಿತ್ರರೇ ಹಾಗೂ ಪುಟಾಣಿ ಮಕ್ಕಳೇ ಹಾಗೂ ಮಾಧ್ಯಮ ಮಿತ್ರದವರೇ, ಮಕ್ಕಳ ಪ್ರತಿಭೆಯನ್ನು ಗುರುತಿಸೋದಕ್ಕೆ ಉತ್ತಮ ತೀರ್ಪನ್ನು ನೀಡಿ ಎಲ್ರಿಗೂ ತಾಲೂಕು ಮಟ್ಟಕ್ಕೆ ಹಾಗೂ ಜಿಲ್ಲಾ ಮಟ್ಟಕ್ಕೆ ಹೋಗಲಿ ಅಂತ ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ವಿಷಯ ಹೇಳ್ಬೇಕಂತ ಹೇಳ್ಬಿಟ್ಟು ನನಗೆ ಅನಿಸ್ತಾ ಇದೆ. ಈ ಶಿಕ್ಷಕರು ಬಹಳ ಎಚ್ಚರಿಕೆಯಿಂದ ಶಾಲೆಗಳಲ್ಲಿ ಕೆಲಸ ಮಾಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಇತ್ತೀಚೆಗೆ ನಡೆದ ಚಿಂತಾಮಣಿ ತಾಲೂಕಿನ.